ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಗೆ ಸೇರಿರುವಂಥ ಬನಶಂಕರಿ ದೇವಾಲಯದ ಕಳೆದ 4 ವರ್ಷಗಳಲ್ಲಿ ನಾನೇನು CC camera ಪ್ಯೂಟೇಜ್ ಏನು ಕೇಳಿರ್ತೀನಿ, ಅದು ಈವರೆಗೆ ನನಗೆ ಸಮಾಧಾನ ಆಗುವ ರೀತಿಯಲ್ಲಿ ಮತ್ತು ನಾನು ಕೇಳಿರುವಂಥ ದಾಖಲೆಗಳನ್ನು ಈವರೆಗೆ ಒಂದು ಕೂಡ ಕೊಟ್ಟಿಲ್ಲ. ಇದು ಬನಶಂಕರಿ ದೇವಾಲಯದ 2 CC camera ಪ್ಯೂಟೇಜ್ ಕೇಳಿದ್ದೆ. ಅದನ್ನ ದಾಖಲೆಗಳನ್ನು ತಮ್ಮ ಎದುರಲ್ಲೇ ಬಿಚ್ಚುತ್ತೇನೆ. ಇವತ್ತು 26ನೇ ತಾರೀಕು 12ನೇ ತಿಂಗಳು 2024ನೇ ಇಸ್ವಿ. ನೋಡೋಣ ಅದೇನಾಗುತ್ತೆ, ಏನು ವಸ್ತುಸ್ಥಿತಿ ಏನು ನೋಡೋಣ. ಪೆನ್ ಡ್ರೈವ್ 32 GB ಕೇಳಿದ್ದೆ, ಕೊಟ್ಟಿದ್ದೆ, ಅದು ಕೊಟ್ಟಿದ್ದಾರೆ. 2 CC camera ಕೇಳಿದ್ದೆ. ಒಂದು ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಚೇರಿಯಲ್ಲಿ ಶೀಲಾ ಅವರು ಏನು ಮಿಸ್ಬಿಹೇವ್ ಮಾಡ್ತಿದ್ರು ಅದರ CC camera ಕೇಳಿದ್ದೆ. ಅದನ್ನು ಕೊಟ್ಟಿದ್ದೀವಿ ಅಂತೇಳಿ ಇಲ್ಲಿ ಬರೆದಿದ್ದಾರೆ. CC camera check ಮಾಡಿದಾಗ ಗೊತ್ತಾಗುತ್ತೆ. ಎರಡನೇ CC camera 12ನೇ ತಾರೀಕು, 10ನೇ ತಿಂಗಳ 12ನೇ ತಾರೀಕು ಮಧ್ಯರಾತ್ರಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸರ್ಕಾರಿ ಕಾರ್ನ ಮಧ್ಯರಾತ್ರಿ 10 ಗಂಟೆಗೆ ತಗೊಂಡು ಹೋಗ್ತಾರೆ. ಬೆಳಗಿನ ಜಾವ 3 ಗಂಟೆಗೆ ಬರ್ತಾರೆ. ಎಲ್ಲಿಗೆ ಹೋಗಿದ್ರು ಏನು ಅಂತ ಗೊತ್ತಿಲ್ಲ. ಅದರ ಬನಶಂಕರಿ ದೇವಾಲಯದ ಎಂಟ್ರೆನ್ಸ್ ಪಾರ್ಕಿಂಗ್ನ 2 CC camera ಕೇಳಿದ್ವಿ, ರಾತ್ರಿ 10 ಗಂಟೆ ಮತ್ತು ಬೆಳಗ್ಗೆ 3 ಗಂಟೆಗೆ. ಅದರ ಸ್ಥಿತಿ ಏನಾಗಿದೆ ಅಂತ ನೋಡಿದಾಗ ಈ ಕಳೆದ 4 ವರ್ಷಗಳಿಂದ ಬೇರೆ ಬೇರೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ಏನೆಲ್ಲ ಮಾಡ್ಕೊಂಡು ಬಂದಿದ್ರು ಅದೇ ಸ್ಥಿತಿ ಇದೆ ನೋಡಿ. CC camera ಪೀಠ ನೀವು ಕೇಳಿದ್ದೀರಿ, ಅದನ್ನ CC camera ವಾರ್ಷಿಕ ನಿರ್ವಹಣೆ ಸಂಸ್ಥೆಗೆ ಕೇಳಿಕೊಂಡಾಗ ಆ CC camera ಇಲ್ಲಿ ದೊರೆಯೋದಿಲ್ಲ, ಮೇಲ್ಕಂಡ CC camera TV ತಾಂತ್ರಿಕ ಸಮಸ್ಯೆಯಿಂದ ರೆಕಾರ್ಡ್ ಆಗಿರುವುದಿಲ್ಲ ಅಂತ ತಿಳಿಸಿದ್ದಾರೆ. ಇದೇನೇ ಏನಕ್ಕೋಸ್ಕರ ತಾಂತ್ರಿಕ ಸಮಸ್ಯೆ? ಈ ಹಿಂದೆ ಶ್ರೀನಿವಾಸ ಮೂರ್ತಿಯವರು ದೇವಾಲಯದಲ್ಲಿ ಕಳೆದ ಜಾತ್ರೆಯ ಸಮಯದಲ್ಲಿ ಸೀರೆ ಮತ್ತು ಜಾಗಿಟ್ಟು ಈ ಥರದ್ದು ಬೇರೆ ಬೇರೆ ಕಳ್ತನ ಮಾಡಿದಾಗಲೂ ಕೂಡ CC camera footage ಕೇಳಿದ್ದಕ್ಕೆ ತಾಂತ್ರಿಕ ಸಮಸ್ಯೆ ಅಂತ ಅಂದ್ರು. ಪದ್ಮ ಅವರು ಸೀರೆಗಳ ಕಳ್ತನ ಮಾಡಿದಾಗಲೂ ತಾಂತ್ರಿಕ ಸಮಸ್ಯೆ ಅಂತೇಳಿ ಅದನ್ನು ಮುಚ್ಚಿಡುವಂತ ಪ್ರಯತ್ನ ಮಾಡಿದ್ರು. ಶೀಲಾ ಅವರು ಸೀರೆಗಳನ್ನ ಕೌಂಟರ್ ಕೊಡದೆ ಬೇರೆ ಕಡೆ ಮಿಸ್ಯೂಸ್ ಮಾಡ್ತಿದ್ದಾರೆ. ಆ CC camera ಫ್ಯೂಟೇಜ್ ಕೇಳಿದ್ದಕ್ಕೆ ಕಾರ್ಯನಿರ್ವಾಹಕ ಅಧಿಕಾರಿ ಅಧೀಕ್ಷಕರು ಅದನ್ನು ಮುಚ್ಚಿಡುವಂತ ಪ್ರಯತ್ನ ಮಾಡಿದ್ರು, ಅದು CC camera ಕೊಡಲಿಲ್ಲ.
ಕಳೆದ ವರ್ಷ ಶ್ರೀನಿವಾಸ ಮೂರ್ತಿಯವರು ದೌರ್ಜನ್ಯ ನಡೆಸಿದಂಥ CC camera ಕೇಳಿದ್ದಕ್ಕೆ ಅದು ಕೂಡ ಟೆಕ್ನಿಕಲ್ ಪ್ರಾಬ್ಲಮ್ ಅಂತೇಳಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೇಳಿದ್ರು. ಹೀಗೆ ಒಂದಲ್ಲ ಒಂದು ತಪ್ಪುಗಳನ್ನು ಮಾಡ್ತಾರೆ. ಆ ತಪ್ಪುಗಳನ್ನು ಮುಚ್ಚಿಡೋದಕ್ಕೋಸ್ಕರ ಇನ್ನಷ್ಟು ತಪ್ಪುಗಳನ್ನು ಮಾಡಿ ತಲೆ ಮೇಲೆ ಭಾರ ಹಾಕೊಳ್ತಾರೆ. ಬನಶಂಕರಿ ದೇವಾಲಯ ಅಥವಾ ಒಟ್ಟಾರೆ ಮುಜರಾಯಿ ಇಲಾಖೆಯಲ್ಲಿ ಎಲ್ಲರನ್ನು ಬೆರಳು ಮಾಡಿ ತೋರಿಸ್ಬೇಕು ಅನ್ನೋದಲ್ಲ ಉದ್ದೇಶ, ವಸ್ತುಸ್ಥಿತಿ ಇಲ್ಲಿದೆ. ಆಗಾಗ ಆಗಾಗ ವೆಂಕಟೇಶ್ ಮೂರ್ತಿ ಏನಕ್ಕೆ ಇವನ್ನೆಲ್ಲ ಬೆರಳು ಮಾಡಿ ತೋರಿಸೋದು ಅಂತ ಅನ್ನುವಂಥದ್ದು ಅದರ ವಿಸ್ತೃತ ವರದಿ ಇಲ್ಲಿದೆ. ಒಂದೇನಪ್ಪ ಅಂದ್ರೆ ಬಹಳ ಆಶ್ಚರ್ಯ ಆಗುವಂಥದ್ದು, ತಪ್ಪನ್ನು ತಿದ್ಕೊಳ್ರಯ್ಯ ಅಂತಂದ್ರೆ ಕೇಳೋಕ್ ತಯಾರೇ ಇಲ್ಲ. ವೆಂಕಟೇಶ್ ಮೂರ್ತಿ ಕೈ ಸಿಕ್ಕಾಕೊಳ್ತೀರಾ, ಗೌರವ ಮಾಡ್ಕೊಳ್ತೀರಾ. ಈ ತರ ಸೋಷಿಯಲ್ ಮೀಡಿಯಾದಲ್ಲಿ ಮುಜರಾಯಿ ಇಲಾಖೆದು ಬಿಡೋದು ಇಷ್ಟೇ ಉದ್ದೇಶ. ನಾನು ಹಿಂದೆ ಹೇಳಿದಾಗೆ ಮುಜರಾಯಿ ಇಲಾಖೆಯಲ್ಲಿ ಎಂಥ ತಪ್ಪು ಮಾಡಿದ್ರೂ ಶಿಕ್ಷೆ ಇಲ್ಲ. ಹಾಗಾಗಿ ಸಾರ್ವಜನಿಕರಿಗೆ ಮುಂದೆ ಇಟ್ಟು ಸಾರ್ವಜನಿಕರಿಗೆ ಗೊತ್ತಾಗಬೇಕು, ಈ ಅಧಿಕಾರಿಗಳು ಕೆಲವು ಆಪಾದಿತ ನೌಕರರು ಏನ್ ತಪ್ಪು ಮಾಡ್ತಾರೆ ಅನ್ನುವಂಥದ್ದು ಬಹಿರಂಗ ಆಗಬೇಕು. ಈ ಹಿನ್ನೆಲೆಯಲ್ಲಿ ಈ ರೀತಿ ವಿಡಿಯೋ ಮಾಡುವಂಥದ್ದು. ಮುಂದಿನ ದಿನಗಳಲ್ಲಿ ಬನಶಂಕರಿ ದೇವಾಲಯದ ಆ 3 ಜನ ಸಹಾಯಕ ಅರ್ಚಕರನ್ನ ತಗೊಳ್ಳೋದಕ್ಕೋಸ್ಕರ ಎಷ್ಟೆಲ್ಲ ವಾಮ ಮಾರ್ಗಗಳ ದಾರಿ ಹಿಡಿದಿದ್ದಾರೆ ಅಂತೇಳಿ ಅದರ ವಿಸ್ತೃತ ವರದಿಯನ್ನು ನಿಮ್ಮ ಕಣ್ಮುಂದೆ ಇಡ್ತೀನಿ ಬಂಧುಗಳೇ.